ರಾಜ್ಯದಲ್ಲಿ ಧಾರಾಕಾರವಾಗಿ ಮಳೆ ಆಗ್ತಾ ಇದೆ. ಎಲ್ಲೆಡೆಯೂ ಕೂಡ ಹಳ್ಳ ಕೊಳ್ಳ ನದಿಗಳೆಲ್ಲವೂ ಕೂಡ ತುಂಬಿ ಹರಿತಾ ಇದ್ದಾವೆ. ಈ ಸಂದರ್ಭದಲ್ಲಿ ಜಾಗರೂಕತೆಯಿಂದ ಇರಬೇಕು. ಆದರೆ ಇಲ್ಲೊಬ್ಬ ವ್ಯಕ್ತಿ ನೋಡ್ತಾ ಇದ್ದಂತೆ ವ್ಯಕ್ತಿ ನೀರಿನಲ್ಲಿ ಕೊಚ್ಚಿ ಹೋಗಿದ್ದಾನೆ. kaveri ನೀರಿನಲ್ಲಿ ಕೊಚ್ಚಿ ಹೋಗ್ತಾ ಇದ್ದ ಆ ವ್ಯಕ್ತಿಯನ್ನು ನೋಡಿದ್ರೆ ಅನೇಕರು ಕೂಗಾಟ ಮಾಡಿದ್ದಾರೆ, ಕಾಪಾಡೋಕೆ ಯಾರೂ ಇಲ್ವಾ, ಕಾಪಾಡೋಕೆ ಯಾರೂ ಇಲ್ವಾ ಅಂತ. ನೋಡ್ತಾ ಇದ್ದಂತೆ ಕೊಚ್ಚಿ ಹೋಗಿದ್ದಾನೆ. ಮುತ್ತತ್ತಿಯ kaveri ನದಿಯಲ್ಲಿ ಕೊಚ್ಚಿ ಹೋಗಿದ್ದಾನೆ ಈ ವ್ಯಕ್ತಿ. ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಹಲಗೂರು ಸಮೀಪದ ಮುತ್ತತ್ತಿಯಲ್ಲಿ ಈ ದೃಶ್ಯ, ಈ ಘಟನೆ ನಡೆದಿದೆ. ನೀರಿನಲ್ಲಿ ಕೊಚ್ಚಿ ಹೋಗ್ತಾ ಇದ್ದಂಥ ದೃಶ್ಯವನ್ನು ಮೊಬೈಲ್ನಲ್ಲಿ ಸೆರೆ ಹಿಡಿಯಲಾಗಿದೆ. ನಿರಂತರ ಮಳೆಯಿಂದ ನೀರಿನ ಹರಿವಿನ ಪ್ರಮಾಣ ಹೆಚ್ಚಾಗಿದೆ. ನೀರಿನಲ್ಲಿ ಕೊಚ್ಚಿ ಹೋದ ವ್ಯಕ್ತಿಯ ಗುರುತು ಪತ್ತೆಯಾಗಿಲ್ಲ. ಆತ ಎಲ್ಲಿಂದ ಕೊಚ್ಚಿ ಬಂದಿದ್ದಾನೆ ಅಂತಲೂ ಕೂಡ ಗೊತ್ತಿಲ್ಲ, ಎಷ್ಟು ದೂರದಿಂದ ಬಂದಿದ್ದಾನೆ ಅಂತ ಕೂಡ ಗೊತ್ತಿಲ್ಲ. ನೋಡ್ತಾ ಇದ್ದಂತೆ ಆತ ಕೊಚ್ಚಿ ಹೋಗಿದ್ದಾನೆ. ಹಲಗೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಪ್ರಕರಣ ಬೆಳಕಿಗೆ ಬಂದಿದೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ, ಒಬ್ಬ ವ್ಯಕ್ತಿ ಹೀಗೆ ನೀರಿನಲ್ಲಿ ಕೊಚ್ಚಿ ಹೋಗ್ತಾ ಇದ್ದಾನೆ.
ಆಂಟಿ, ಯಾರು ಕಾಪಾಡೋರ ಇಲ್ವಲ್ಲ ಆಂಟಿ?
ಯಾರ
ಮರ್ತಕ್ ಹೋಯ್ತಾ ಇಲ್ಲ, ಆಯ್ತಾ ಇಲ್ಲ, ಅವನ ಕೈಲಿ ಮರತಕ್ ಹೋಗಕ್ ಆಯ್ತಾ ಇಲ್ಲ. ಆಗೋದ ಕಣ್ಬಿಡು, ಅಷ್ಟೇ ಕಣ್ಬಿಡು, ಆಗೋದ.
ಅಯ್ಯೋ ಅಯ್ಯೋ ಮರಗಳವೆ,
ಅಯ್ಯಯ್ಯೋ, ಬಿಟ್ಬಿಟ್ಟು ಹೊಂಟೋದ.
ನೀರು ಎಳ್ಕೊಂಟೈತದೆ.
ಆಂಟಿ, ಯಾರು ಕಾಪಾಡೋರ ಇಲ್ವಲ್ಲ ಆಂಟಿ?
ಯಾರ
ಮರ್ತಕ್ ಹೋಯ್ತಾ ಇಲ್ಲ, ಆಯ್ತಾ ಇಲ್ಲ, ಅವನ ಕೈಲಿ ಮರತಕ್ ಹೋಗಕ್ ಆಯ್ತಾ ಇಲ್ಲ. ಆಗೋದ ಕಣ್ಬಿಡು, ಅಷ್ಟೇ ಕಣ್ಬಿಡು, ಆಗೋದ.
ಅಯ್ಯೋ ಅಯ್ಯೋ.
ನೋಡ್ತಾ ಇದ್ದೀರಿ, ಮುತ್ತತ್ತಿಯಲ್ಲಿ ನೀರು ಯಾವ ಪ್ರಮಾಣದಲ್ಲಿ ಬಂದಿದೆ ಅಂತ. ಬೇಸಿಗೆಗಾಲದಲ್ಲಿ ಮರಗಳೆಲ್ಲವೂ ಕೂಡ ಖಾಲಿ ಖಾಲಿಯಾಗಿರುತ್ತೆ, ನದಿ ನೀರು ತುಂಬ ದೂರ ಇರುತ್ತೆ. ಆದರೆ ನದಿ ನೀರಿನ ಪ್ರಮಾಣ ಜಾಸ್ತಿ ಆಗಿದೆ. ಈ ಸಂದರ್ಭದಲ್ಲಿ ಈಜ್ಲಿಕ್ಕೆ ಹೋಗಿದ್ನಾ ಅಥವಾ ಬೇರೆ ಯಾವ್ದಾರು ಕೆಲಸದಲ್ಲಿ ಹೋಗಿದ್ನಾ, ಕಾಲು ಜಾರಿ ಬಿದ್ದನಾ ಗೊತ್ತಿಲ್ಲ ಆ ವ್ಯಕ್ತಿ ಎಲ್ಲಿಂದ ಬಂದ ಅಂತ ಹೇಳಿ. ಆದರೆ ಮುತ್ತತ್ತಿಯಲ್ಲಿ ನೋಡ್ತಾ ಇದ್ದಂಥ ವ್ಯಕ್ತಿಗಳೆಲ್ಲ ಕೂಡ ಮಾತಾಡ್ತಾ ಇದ್ರು. ನೋಡಿ, ಮರ ಹತ್ತಿರದಲ್ಲೇ ಇದೆ, ಆದರೂ ಕೂಡ ಆ ಮರದ ಪಕ್ಕಕ್ಕೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಮರದ ಆಸರೆಯನ್ನು ಪಡೆದುಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಮರ ಕೈ ಚಾಚಿದ್ರೆ, ಎಟ್ಕಿದ್ರೆ ಹಿಡಿಯೋಣ ಅಂತ ಪ್ರಯತ್ನ ಮಾಡಿದ್ರು ಕೂಡ ಆ ವ್ಯಕ್ತಿಗೆ ಮರ ಎಟ್ಕಿಲ್ಲ. ಸೊ ಹೀಗಾಗಿ ಮರವನ್ನಾದರೂ ತಬ್ಬಿಕೊಂಡು ಅಥವಾ ಆತ ತನ್ನ ಜೀವನ ಉಳಿಸ್ಕೊಳ್ತಾನೇನೋ ಅಂತ ಹೇಳಿ ಅಲ್ಲಿನ ನೋಡ್ತಾ ಈ ದೃಶ್ಯವನ್ನು ನೋಡ್ತಾ ಇದ್ದಂಥ ವ್ಯಕ್ತಿಗಳು ಆತಂಕದಿಂದಲೇ ಮಾತಾಡ್ತಿದ್ದಾರೆ. ಜೊತೆಗೆ ಅಲ್ಲಿನ ಹೆಣ್ಮಕ್ಳು ಹೇಳ್ತಾ ಇದ್ರು, ಇಲ್ಲಿ ಯಾರು ಕಾಪಾಡೋರು ಯಾರೂ ಇಲ್ವಾ, ಕಾಪಾಡೋರು ಯಾರೂ ಇಲ್ವಾ ಅಂತ, ಯಾರು ಕಾಪಾಡೋಕ್ಕಾಗತ್ತೆ ಅಂತ. ನೋಡಿ, ಮುಳುಗಿ ಹೋಗ್ತಾ ಇದ್ದಾನೆ, ಒಂದ್ಸಲ ಮುಳುಗ್ತಾನೆ, ಮತ್ತೊಂದು ಸಲ ತೇಲ್ತಾನೆ, ಮತ್ತೊಂದು ಸಲ ಮುಳುಗ್ತಾನೆ. ಆತ ಹೇಗಾದರೂ ಮಾಡಿ ತನ್ನ ಜೀವನ ಬಚಾವು ಮಾಡ್ಕೊಳ್ಬೇಕು ಅಂತ ಪ್ರಯತ್ನ ಮಾಡ್ತಾನೆ. ಬಟ್ ಹರಿವಿನ ರಭಸ ಜಾಸ್ತಿ ಇದೆ, ಆ ಭೋರ್ಗರೆತ ಜಾಸ್ತಿ ಇದೆ. ಸೊ ಹೀಗಾಗಿ ಆತನ ಈಜಲಿಕ್ಕೂ ಆಗ್ತಾ ಇಲ್ಲ. ಯಾವ್ದಾರ ಒಂದು ನೆರವನ್ನು ಪಡೆದುಕೊಳ್ಬೇಕು, ಯಾವ್ದಾರ ಆಸರೆಯನ್ನು ಹಿಡ್ಕೊಳ್ಬೇಕು ಅಂತ ಹೇಳಿದ್ರು ಕೂಡ ಆತಂಗೆ ಆಗ್ತಾ ಇಲ್ಲ. ಹೀಗೆ ಕೊಚ್ಚಿ ಹೋಗಿದ್ದಾನೆ. ಆತ ಯಾರು, ಏನು, ಆತ ಬದುಕುಳಿದ್ನ, ಬಚಾವ್ ಯಾರಾದರೂ ರಕ್ಷಣೆ ಮಾಡಿದ್ರ, ಇನ್ನಷ್ಟೇ ಅಪ್ಡೇಟ್ ಸಿಗಬೇಕಾಗಿದೆ.
ಯಾರು ಕಾಪಾಡೋರ ಇಲ್ವಲ್ಲ ಆಂಟಿ?
ಯಾರ ಹೋಯ್ತಾರಲ್ಲಿ?
ಮರ್ತಕ್ ಹೋಯ್ತಾ ಇಲ್ಲ, ಆಯ್ತಾ ಇಲ್ಲ ಅವನ ಕೈಲಿ ಮರತಕ್ ಹೋಗಕ್ ಆಯ್ತಾ ಇಲ್ಲ.